ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತಿನ ವಿಡಿಯೋ ಏನಂದ್ರೆ ಅಚ್ಚುಮೆಚ್ಚಿನ ಜಾನಪದ ಕಲಾವಿದ ಮಾಳು ನಿಪನಾಳ ಅಣ್ಣಂದು ಒಂದು ಸಾಂಗ್ ಈಗ ರಿಲೀಸ್ ಆಗುತ್ತದ. ಯಾವ ಸಾಂಗ್ ಅಂದ್ರೆ ನನ್ನ ಐಶು ಕಾಲೇಜ್ ಹೈಸ್ಕೂಲ್ ಮುಗಿಸಿ ಕಾಲೇಜ್ ಕೊಂಟಾಳಂದು. ಅದ್ರೊಳಗೆ ಸಾಂಗ್ ಕೇಳ್ರಿ ನೀವು, ಭಾಳ ಚಲೋ ಅದ. ಎಲ್ಲಿ ಬಿಟ್ರ ಅಂದ್ರೆ ಅವರು ಮಾಳು ನಿಪನಾಳ್ ಯೂಟ್ಯೂಬ್ ಚಾನಲ್ದಾಗ ಸಾಂಗ್ ಅದ, ನೀವು ಹೋಗಿ ನೋಡ್ರಿ. ಆ ಸಾಂಗ್ ಎಷ್ಟು ಇಂಟ್ರೆಸ್ಟಿಂಗ್ ಅದ. ಮತ್ತು ಇನ್ನೊಂದು ಮಾತು ಏನದ ಅಂದ್ರೆ ಅದ್ರೊಳಗೆ ಇಬ್ಬರು ಜನ ಗಂಡ ಹೆಂಡತಿ ಕೂಡ್ನೆ ಅದು ಸಾಂಗ್ ಹಾಡ್ಯಾರ್ರಿ. ಮತ್ತು ಅವ್ರು ಇಬ್ಬರು ಮಂದಿ ಕಾಂಬಿನೇಷನ್ ನೋಡ್ರಿ ಹೆಂಗದ ಅವ್ರದ್ದು, ಇಬ್ಬರು ಮಂದಿ ವಾಯ್ಸ್ ನೋಡ್ರಿ. ಮತ್ತು ಅದ್ರೊಳಗೆ ಅವ್ರದ್ದು ಮ್ಯಾಚಿಂಗ್ ಹೆಂಗೆ ಆಗುತ್ತೆ ನೋಡ್ರಿ ಆ ಸಾಂಗಿಗೆ, ಅವ್ರ ವಾಯ್ಸ್ಗೆ ಅವು ಎಷ್ಟು ಸರಿಯಾಗಿ ಅನಿಸುತ್ತದೆ. ನೀವು ಸಾಂಗ್ ನೀವು ಹೋಗಿ ಕೇಳಿದ್ರಂದ್ರೆ ಮತ್ತು ಆ ವಿಡಿಯೋನು ಬಿಟ್ರೆ ಆ ವಿಡಿಯೋನು ನೀವು ಹೋಗಿ ನೋಡಿದ್ರೆ ಭಾರಿ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗ್ತದೆ. ಅದು ಇನ್ನೂವರೆಗೆ ಯಾರೂ ಹೋಗಿ ನೋಡಿಲ್ಲ ಅಂದ್ರೆ ಹೋರಿ ಮಾಳು ನಿಪನಾಳ ಯೂಟ್ಯೂಬ್ ಚಾನಲ್ಗೆ ಹೋಗಿ ಆ ಸಾಂಗ್ ನೋಡ್ರಿ. ಮತ್ತು ನಾ ಇಲ್ಲಿ ನಿಮ್ಗೆ ತೋರಿಸುತ್ತೀನಿ ನೋಡ್ರಿ, ಇದೇ ಸಾಂಗ್ ಅದ. ಯಾಕಂದ್ರೆ ಈ ಮ್ಯೂಸಿಕ್ ಯಾಕೆ ನಾ ಹಾಕಲಾಗಿದೆ ಅಂದ್ರೆ ಈ ಮ್ಯೂಸಿಕ್ ಜರ್ಕರ್ತನ ಹಾಕದಂದ್ರೆ ನನ್ನ ಚಾನಲ್ಗೆ ಕಾಪಿ ಕ್ಲೇಮ್ ಬೀಳ್ತದೆ. ಅದ್ರ ಸಲಕ ಮ್ಯೂಸಿಕ್ ನಾ ಯೂಸ್ ಮಾಡಲಾಗಿದೆ, ಅದಕ್ಕೆ ಮ್ಯೂಸಿಕ್ ಮ್ಯೂಟ್ ಮಾಡೀನಿ. ಅದರ ಸಲಕ ನಾ ಏನು ಹೇಳ್ತೀನಿ, ಮತ್ತು ಈ ಸಾಂಗ್ ಮತ್ತು ನೀವು ಪೈಲನೇ ಕೇಳಿದಂದ್ರೆ ಮತ್ತು ಈ ಚಾನಲ್ ನೀವು ಕಮೆಂಟ್ದಾಗ ತಿಳಿಸ್ರಿ ನನಗೆ. ಮತ್ತು ಮಾಳು ಅಣ್ಣಂದು ಈ ಸಾಂಗ್ ಫುಲ್ ವೈರಲ್ ಆಗಂಗೆ ಕಾಣಿಸ್ತದ. ಯಾಕಂದ್ರೆ ಅಷ್ಟು ಥರ ಆ ಥರ ಅವ್ರು ಸಾಂಗ್ ಕಾಂಬಿನೇಷನ್ದಾಗ ಹಾಡ್ಯಾರ. ಮತ್ತು ಮೇಘನಾ ಮಾಳು ನಿಪನಾಳ್ ಅವ್ರನ್ನೂ ಇದ್ರೊಳಗೆ ಅವ್ರ ವಾಯ್ಸ್ ಅಂತೂ ಅವ್ರು ಹೇಳೋಕ್ಕೆ ಆಗಲ್ಲ, ಆ ಥರ ವಾಯ್ಸ್ ಅದ, ಭಾರಿ ಇಂಟ್ರೆಸ್ಟಿಂಗ್ ಅದ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಮಾಳು ನಿಪನಾಳ್ ಅಂತ ಕಮೆಂಟ್ ಹಾಕ್ರಿ. ಓಕೆ, ಬಾಯ್ ಬಾಯ್.